ಕೊಡಗಿನ ಜನರ ಬಹುಕಾಲದ ಬೇಡಿಕೆಯಾಗಿರುವ ಕ್ರೀಡಾ ವಿಶ್ವವಿದ್ಯಾನಿಲಯ ಸ್ಥಾಪನೆಯ ಕುರಿತು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರುವ ಅಗತ್ಯವಿದೆ. ಆ ಮೂಲಕ ಕ್ರೀಡಾಸಕ್ತರ ಬೇಡಿಕೆಯನ್ನು ಈಡೇರಿಸಿಕೊಳ್ಳಲು ಸಾಧ್ಯವಿದೆ ಎಂದು ಹೈಕೋರ್ಟ್ ಹಿರಿಯ ವಕೀಲ ಮುಕ್ಕಾಟಿರ ತಿಮ್ಮಯ್ಯ ನಾಣಯ್ಯ ತಿಳಿಸಿದ್ದಾರೆ. ಕೂರ್ಗ್ ಕ್ರಿಕೆಟ್ ಫೌಂಡೇಶನ್ ವತಿಯಿಂದ ನಗರದ ಜನರಲ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೀತಾ ಇರುವ Leather Ball Kodava Cricket Premier League cricket ಪಂದ್ಯಾವಳಿಯ ಸಭಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಯುವ ಕ್ರೀಡಾ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವಂತೆ ಕರೆ ನೀಡಿದರು. ಸಣ್ಣ ಜಿಲ್ಲೆಯಾಗಿರುವ ಕೊಡಗನ್ನ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಅವರು ಇಡೀ ಪ್ರಪಂಚಕ್ಕೆ ತಿಳಿಯುವಂತೆ ಮಾಡಿದ್ದಾರೆ. ಇದೀಗ ಜಿಲ್ಲೆಯ ಕ್ರೀಡಾಪಟುಗಳು ಹಾಗೂ ಯುವ ಪ್ರತಿಭೆಗಳು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ. ದೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ರೀಡಾಪಟುಗಳು ಹಾಗೂ ಸೈನಿಕರನ್ನ ಕೊಡುಗೆಯಾಗಿ ನೀಡಿದ ಹೆಗ್ಗಳಿಕೆ ಕೊಡಗು ಜಿಲ್ಲೆಯದ್ದು ಎಂದರು.
ಎಂತ ಸಂಸ್ಥೆ ಏದು ಈ ತರ ಸಪೋರ್ಟ್ ಮಾಡಿಂಗು ನಂಗೆ ಉಂಡು. ಪಿಂಜ ಇಲ್ಲಿ ಉಳ್ಳ ಮಕ್ಕಳಿಗೂ ಎಲ್ಲ ಅಂತ ಅನ್ಸಿಂಜ, please follow leather ball cricket. ಇದು ನಂಗಡ ಫ್ಯೂಚರ್. ನಿಂಗೆ ಎಲ್ಲರಿಗೂ நல்ல ಟ್ಯಾಲೆಂಟ್ ಉಂಡು ಕೊಡವಂಗ ನಂಗೆ we are blessed. Kaveri ಮೇರೆ ನೀರು ಕುಡಿಸಿದ್ ನಂಗೆ ಇಂದು நல்ல நல்ல ಟ್ಯಾಲೆಂಟ್ நல்ல ಮಕ್ಕ ಬಂದಾಂಡು ಕೊಡಿக்கு ನಾಳೆ ಆಸೆ ಅಂತ ಅನ್ಸಿಂಜ ಇಂದು ಒಂದು ஒரு ವಿದ್ಯುತ್ ಕಾವೇರಪ್ಪ ಅಲ್ಲ, ನಾಳೆ ಅಟ್ಲೀಸ್ಟ್ ಕರ್ನಾಟಕಕ್ಕೆ ಅಂಜಿ ಕೊಡೋ ಮಕ್ಕ ಕಳಿಕೊಂಡು ಅನ್ನೋ ಅವ್ರ ಆಸೆ ಹಾಕೊಂಡು. I think I want to see the dream come true in next 2 years. And ಅದನ್ನಾಯ್ತು. ಇದೆಲ್ಲ ನಂಗೆ ಮಳೆ ಇಟ್ಟು ಜಸ್ಟ್ ಅದಕ್ಕಾಯ್ತು. ನಿಂಗೆಲ್ಲ ಇಲ್ಲಿಂದ ನಂಗೆ ಕ್ರಿಕೆಟ್ ಹಾರ್ಡ್ ಬಾಲ್ನ ನಂಗೆ ಎನ್ಕರೇಜ್ ಮಾಡಿತ್ತು, ನಿಂಗೆ நல்ல ಟ್ಯಾಲೆಂಟ್ನ ನೋಟಿತ್ತು, ಐಡೆಂಟಿಫೈ ಮಾಡಿತ್ತು, ನಿಂಗಳ ಕೊಂಡ ಕೊಡಿಕೊಂಡಪ್ಪ ಅಂತ ರೆಸ್ಪಾನ್ಸಿಬಿಲಿಟಿ ನಂಗೆ ಈ ಕ್ರಿಕೆಟ್ ಕೂರ್ಗ್ ಕ್ರಿಕೆಟ್ ಫೌಂಡೇಶನ್ ನಂಗೆ ಅರ್ಥಂಡಿತ್ತು. We will follow that dream of ours. Thank you very much. ಎಲ್ಲರಿಗೂ நல்ல ಮ್ಯಾನ್ ಎಲ್ಲ ಬಂದ ಟೀಮ್ಸ್ಗಳು all the best. Please play well. Let the spirit of the game rule.
Kodava academy ಅಧ್ಯಕ್ಷ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಮಾತನಾಡಿ, ಕಳೆದ 24 ವರ್ಷಗಳಿಂದ ನಡೆಸಿಕೊಂಡು ಬರ್ತಾ ಇರುವ ಕೊಡವ ಕುಟುಂಬಗಳ ನಡುವಿನ ಹಾಕಿ ಪಂದ್ಯಾವಳಿ ಇದೀಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದು, ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಸೇರ್ಪಡೆಗೊಂಡಿದೆ. ಹಾಕಿ ಹಬ್ಬ ಹೊಸ ದಾಖಲೆಯನ್ನು ಬರೆದಿರುವುದು ಹೆಮ್ಮೆಯ ವಿಚಾರವಾಗಿದೆ ಎಂದರು.
ಏಪ್ರಿಲ್ 28ಅಂಗೆ ತನೆ ನಡೆದಂಥ ಕಳಿ ಅದು ನೆರಾಯ್ತು ಆ ಇಂಟರ್ನ್ಯಾಷನಲ್ ಲೆವೆಲ್ ಆ ಮಟ್ಟದಲ್ಲಿ ನಡ್ತಿತ್ತು ಅನ್ಸಂಗಿ. ಅದು ಚೆರಿಯ ಬರೀ ஒரு 1,20,000 ಜನಸಂಖ್ಯೆ ಉಳ್ಳಂತ ಕೊಡವ ನಡ್ತನಂತ ஒரு ಕಳಿಕೂಟ. ಅದತ್ತಲು ಉಳ್ಳಂತ 1047 ಕೊಡವ ಒಕ್ಕಡಾತ್ಲು ಬರೀ 130 ಜನ ಉಳ್ಳಂತ ಕುಂಡೋಂಡ ನಮ್ಮೆ ದಣಿಂಡಣಚಂಗಿ ನೆರಾಯ್ತು. ಇದು ಪೆರ್ಮೆರ ವಿಚಾರ.
ಕಾರ್ಯಕ್ರಮದಲ್ಲಿ ಹಿರಿಯ ಸಲಹೆಗಾರ ಕಿಶನ್ ಮಾದಪ್ಪ, ಪಂದ್ಯಾವಳಿಯ ಮುಖ್ಯ ಸಂಚಾಲಕ ಪೊರ್ಕೊಂಡ ಸುನಿಲ್, ಪ್ರಮುಖರಾದ ಕೊಕ್ಕೆಲರ ಅಪ್ಪಯ್ಯ, ಪಂದ್ಯಾವಳಿಯ ನಿರ್ದೇಶಕರು ಹಾಗೂ ಫ್ರಾಂಚೈಸಿಗಳ ನಾಯಕರು ಪಾಲ್ಗೊಂಡಿದ್ದರು.
ಕೂಡ.
ಈ ಕಳಿ ಅನ್ನುವಂಥದ್ದು ಉಂಡೇ ಉಂಡು. ಅಂಗನೆ ಇತ್ತಾಯ್ತು ಕೊಡಗು ನಂಡ ಹಾಕಿ ನಮ್ಮ ಗಿನ್ನಿಸ್ ದಾಖಲೆ ಮಾಡಿತ್ತು. 24 ತಾಲೂಕು ಬಾರಿ ನಮ್ಮೆ ಆಯ್ತು ಕೊಡಗು. ಅಂಗನೆ ಕೂರ್ಗ್ ಕ್ರಿಕೆಟ್ ಫೌಂಡೇಶನ್ ಅನ್ನುವಂಥದ್ದು ಒಂದು ನಿಟ್ಟಿಲು ಇಲ್ಲಿ ರಾಜ್ಯ, ಜಿಲ್ಲೆ, ರಾಜ್ಯ.
ನಂಗೆ ಪ್ರಪಂಚಕ್ಕೆ ಗುರ್ತು ಮಾಡೋಕಂತ ಮನುಷ್ಯ ಆಯ್ತು ಪುಟ್ಟಿಚಂಗ. ಅಲ್ಲಿಂದ ತಿಮ್ಮೇಜಿ ಬಾತು. ಹೆಚ್ಚು ಜನ ನಂಗೆ army Lieutenant General, Major General produce ಮಾಡ್ತಿ. ಇಕ್ಕಲು ರಿಟೈರ್ಡ್, ಸುಮಾರು ಜನ ರಿಟೈರ್ಡ್ ನಂಗೆ ಉಂಟು, ಸರ್ವಿಸ್ ಉಳ್ಳಂಗೂ ಉಂಟು ಬಾರಿ ಜನ.
ಎಲ್ಲರಿಗೂ thanks. Kishan sir, MT. Nanaiah sir, ನಂಗಡ ಮಹೇಶ್ ನಾಚಿ ಅಜ್ಜನ ಕಂಡ ಇಂಕೆಲ್ಲರಿಗೂ ತುಂಬ ಥ್ಯಾಂಕ್ಸ್ ಬಂದಂಗೆ. ಎಲ್ಲರೂ ಕೂಡಿದ್ದು ಬಳ್ತಂಗ, ಸ್ಟ್ರಾಂಗ್ ಮಾಡಂಗ. We play real hockey, let's play real cricket.